ಫ್ರೂಟ್ ಅಂತ ಹೇಳ್ತಾರೆ. ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಕೂಡ ನಾವು ಬಳಸ್ತೀವಿ. ಅಲ್ಲಿ ಅದನ್ನು ನೋಡ್ಬೋದು, ಮೇಲೂ ಹಣ್ಣಾಗಿದೆ, ಇಲ್ಲಾಗಿದೆ.
ಸೋರ್ ಸೋಪ್.
ಸೋರ್ ಸೋಪ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಕ್ಯಾನ್ಸರ್ ಕಿಲ್ಲಿಂಗ್ ಫ್ರೂಟ್ ಅಂತಲೂ ಕಾಮನ್ ಆಗಿ ಅದು ಪಾಪ್ಯುಲರೈಸ್ ಆಗಿರುವಂಥದ್ದು.
ಈ ಎಲೆಗಳನ್ನ ಡಿಲಾ ಡಿಕಾಕ್ಷನ್ ಮಾಡ್ಕೊಂಡು ಕುಡಿಬೋದಾ?
ಯಾವುದು ಲಕ್ಷ್ಮಣ ಫಲ ಮೇಡಮ್ ಇದು?
ಹೌದು ಹೌದು ಹೌದು, ಲಕ್ಷ್ಮಣ ಫಲ. ಇದರ ಎಲೆಗಳನ್ನು ಡಿಕಾಕ್ಷನ್ ಮಾಡಿ ಕುಡಿಬೋದು, ಹಣ್ಣನ್ನು ಹಾಗೆ ತಿನ್ಬೋದು, ಹಣ್ಣನ್ನು ಜಾಮ್ ಮಾಡಿ ತಿನ್ಬೋದು.
ನೋನಿ ಇದಲ್ಲ?
ನೋನಿ ಅಲ್ಲ, ಇದು ಲಕ್ಷ್ಮಣ ಫಲ.
ನೋನಿ ಅಲ್ಲ,
ಹಾಂ ಹಾಂ ಹಾಂ.
ಲಕ್ಷ್ಮಣ ಫಲ ಇದು.
ನಮ್ಮ ಸೀತಾಫಲದ ಫ್ಯಾಮಿಲಿನೇ ಇದು.
ಹೌದು, ಲಕ್ಷ್ಮಣ ಫಲ, ಸೀತಾಫಲ, ರಾಮ್ ಫಲ ಮತ್ತು ಹನುಮಾನ್ ಫಲ ಅನ್ನೋ ವೆರೈಟಿ ಇದೆ.
ಹನುಮಾನ್ ಫಲ,
ಅಲ್ಲಿ ಪಕ್ಕದಲ್ಲಿರೋದು ಹನುಮಾನ್ ಫಲದ ಸಸ್ಯ, ಅದು ಹನುಮಾನ್ ಫಲದ ಸಸ್ಯ, ಇದು ಲಕ್ಷ್ಮಣ ಫಲ. So this is cancer killing fruit. This fruit what you are seeing, it will grow. Sometimes a single fruit itself will weigh about two three kgs. ಹಾಂ, this is kokum, white variety. It's yet to start. In the summer it will be ready to harvest.
Lakshmana ಫಲ,
White variety of kokum. ಹಾಂ, ಬಿಳಿ ಕೋಕಮ್ ಅಂತ ಹೇಳ್ತಾರೆ. ಇದು ಪಿತ್ತವನ್ನು ಶಮನ ಮಾಡಲಿಕ್ಕೆ ತುಂಬ ಒಳ್ಳೆಯದು. ಈ ಒಂದು ಅದು ಹುಳಿ ಆದರೂ ಸಹ ಪಿತ್ತವನ್ನು ಶಮನ ಮಾಡುವಂಥದ್ದು ಮತ್ತು ಹೃದಯ ಹಾರ್ಟಿಗೆ ತುಂಬ ಒಳ್ಳೆಯದು. ರೆಡ್ ಕೋಕಮ್ ಹಾಗೂ ಬಿಳಿ ಕೋಕಮ್ ಎರಡು ಸಹ. ಅದರಲ್ಲಿ ಬಿಳಿ ಅದರಲ್ಲಿ ಔಷಧಿ ಪ್ರಾಪರ್ಟಿ ಜಾಸ್ತಿ. ಸೊ ಇದು ಬಿಳಿ ಅಂದರೆ ಹಳದಿ ಹಣ್ಣಾಗತ್ತೆ ಇದರಲ್ಲಿ.
ಇದೊಂಥರ ಕವಳೆಕಾಯಿ.
And it is good for the cancer. Yeah, mainly not just the cancer, it is to normalise the tissue activity in your body ಅಷ್ಟೇ. ಹಾಗೆ.